ನಮಸ್ಕಾರ, Learnozoneಗೆ ಸ್ವಾಗತ. ನೀವು ಯಾವುದೇ ತಪ್ಪಿಲ್ಲದೆ ಈಸಿಯಾಗಿ ಆನ್ಲೈನ್ ಅಲ್ಲಿ Income Tax Return file ಮಾಡೋದು ಹೇಗೆ ಎಂದು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಿಮಗೆ ಇದೇ ರೀತಿಯ ಫೈನಾನ್ಸ್ ಅಪ್ಡೇಟ್ ಬೇಕಾಗಿದ್ದಲ್ಲಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಡೌಟ್ ಮತ್ತೆ ನಿಮಗೆ ಇನ್ಫಾರ್ಮೇಶನ್ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ನಾವು ಉತ್ತರಿಸುತ್ತೇವೆ. ಬನ್ನಿ ಹಾಗಾದರೆ ಶುರು ಮಾಡೋಣ. ಇನ್ಕಮ್ ಟ್ಯಾಕ್ಸ್ನ ಆನ್ಲೈನ್ ಅಲ್ಲಿ ಫೈಲ್ ಮಾಡೋಕೆ ನೀವು ಮೊದಲು ಇನ್ಕಮ್ ಟ್ಯಾಕ್ಸ್ ನಮ್ದು ಲಾಗಿನ್ ಆಗಬೇಕಾಗತ್ತೆ. ಹಾಗಾಗಿ ನೀವು ಇ ಫೈಲಿಂಗ್ ಹೋಮ್ ಪೇಜ್ ಅಂತ ಏನಿದೆ, ನೀವು ಗೂಗಲ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಲಾಗಿನ್ ಅಂತ ಸರ್ಚ್ ಕೊಟ್ರೆ ಇ ಫೈಲಿಂಗ್ ಹೋಮ್ ಪೇಜ್ ಈ portal dot income tax dot G O V dot in ಈ ವೆಬ್ಸೈಟಿಗೆ ನೀವು ಹೋಗ್ಬೇಕಾಗತ್ತೆ. ನಿಮಗೆ ಇಲ್ಲಿ ಹೋದ ತಕ್ಷಣ ಈ ರೀತಿ ಪೇಜ್ ಅಪಿಯರ್ ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಪ್ಯಾನ್ ನಂಬರ್ ಎಂಟರ್ ಮಾಡಿ ನೀವು ಲಾಗಿನ್ ಆಗಬೇಕು. ಆ ನಂತರ ನಿಮ್ಮ ಪಾಸ್ವರ್ಡ್ ಅನ್ನು ನೀವು ಹಾಕಬೇಕಾಗತ್ತೆ. ಏನಾದರೂ ನಿಮ್ಮ ಪಾಸ್ವರ್ಡ್ ನೀವು ನೆನಪಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಫಾರ್ವರ್ಡ್ ಪಾಸ್ವರ್ಡ್ ಅಂತ ಆಪ್ಷನ್ ಇದೆ. ಫಾರ್ವರ್ಡ್ ಕೊಟ್ಟು ಆಧಾರ್ ಒ ಟಿ ಪಿಲಿ ನೀವು ನಿಮ್ಮ ಪಾಸ್ವರ್ಡ್ ಅನ್ನ ರೀಸೆಟ್ ಮಾಡ್ಕೋಬಹುದು. ಏನಾದರೂ ನೀವು ಫಸ್ಟ್ ಟೈಮ್ ಫೈಲ್ ಮಾಡ್ತಾ ಇದ್ರೆ ಇಲ್ಲಿ ನಿಮ್ಗೆ ರಿಜಿಸ್ಟರ್ ಅಂತ ಇದೆ, ಇಲ್ಲಿ ನೀವು ನೀವು ರಿಜಿಸ್ಟರ್ ಆಗ್ಬೇಕಾಗತ್ತೆ. ಈಗ ನಾವು ಇನ್ಕಮ್ ಟ್ಯಾಕ್ಸ್ ಲಾಗಿನ್ ಪೇಜ್ ಅಲ್ಲಿ ಕಂಟಿನ್ಯೂ ಮಾಡೋಣ. ಈ ರೀತಿ ನಿಮ್ಮ ಇನ್ಕಮ್ ಟ್ಯಾಕ್ಸ್ ಲಾಗಿನ್ ಪೇಜ್ ನಿಮಗೆ ಅಪಿಯರ್ ಆಗುತ್ತೆ. Income Tax Return ಅನ್ನ ಡೈರೆಕ್ಟ್ ಆಗಿ ಫೈಲಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಬಹುದಾ? The answer is no. ಯಾಕೆಂದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಹತ್ರ ನಿಮಗೆ ಸಂಬಂಧಪಟ್ಟಂತಹ ಕೆಲವೊಂದು ಇನ್ಫಾರ್ಮೇಶನ್ಗಳು ಆಲ್ರೆಡಿ ಇರುತ್ತೆ. ಸೊ ಹಾಗಾಗಿ ಆ ಡೇಟಾನ ಕ್ರಾಸ್ ವೆರಿಫೈ ಮಾಡಿ ಆನಂತರ ನೀವು ಫೈಲ್ ಮಾಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಮಿಸ್ ಮ್ಯಾಚ್ ಡೇಟಾ ಅಂತ ಹೇಳಿ ತುಂಬಾ ನೋಟಿಸ್ಗಳು ಬರುವ ಸಾಧ್ಯತೆಗಳು ಇರ್ತವೆ. ಸೊ ಹಾಗಾಗಿ ಈ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರ ಹತ್ರ ಇರುವಂತಹ ರೆಕಾರ್ಡ್ಸ್ ಅನ್ನ ಹೇಗೆ ನೋಡೋದು ಅಂತ ಹೇಳಿದ್ರೆ, ಅದಕ್ಕೆ ಮೊದಲನೇದಾಗಿ ಈ ಎ ಐ ಎಸ್ ಅಂತ ಒಂದೇನಿದೆ ಇಲ್ಲಿ, ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಪ್ರೊಸೀಡ್ ಈ ರೀತಿ ಎ ಐ ಎಸ್ ಡೇಟಾ ನಿಮ್ಗೆ ಸಿಗುತ್ತೆ. ಇದರಲ್ಲಿ ಟ್ಯಾಕ್ಸ್ ಪೇಯರ್ ಇನ್ಫಾರ್ಮೇಶನ್ ಸಮರಿ ಅಂತ ಒಂದಿದೆ, ಇನ್ನೊಂದು ಆನ್ಯುವಲ್ ಇನ್ಫಾರ್ಮೇಶನ್ ಸ್ಟೇಟ್ಮೆಂಟ್ ಅಂತ ಇದೆ. ಫೈನಾನ್ಷಿಯಲ್ ಇಯರ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಇದನ್ನ ಕ್ಲಿಕ್ ಮಾಡಿ ಟ್ಯಾಕ್ಸ್ ಪೇಯರ್ ಇನ್ಫಾರ್ಮೇಶನ್ ಸಮರಿ ಅಂತ ಹೇಳಿ ಇದನ್ನ ನೀವು ಡೌನ್ಲೋಡ್ ಮಾಡಬಹುದು. ಇದಕ್ಕೆ ಪಾಸ್ವರ್ಡ್ ಏನು ಅಂತ ಹೇಳಿದ್ರೆ ನಿಮ್ಮ ಪ್ಯಾನ್ ನಂಬರ್ ಏನಿದೆ ಇದು ಲೋವರ್ ಕೇಸ್ ಅಲ್ಲಿ, ಆ ನಂತರ ಈ ರೀತಿಯ ಡೇಟ್ ಫಾರ್ಮ್ಯಾಟ್ ನಲ್ಲಿ ನೀವು ಹಾಕ್ಬೇಕಾಗತ್ತೆ.
ಸೊ ಈ ರೀತಿ ನೀವು ಡೌನ್ಲೋಡ್ ಮಾಡಿಕೊಂಡು ಅದನ್ನ ನೋಡಿದ್ರೆ ಇದರಲ್ಲಿ ನಿಮಗೆ ಸಮರಿಯಲ್ಲಿ ಓವರ್ ಆಲ್ ಆಗಿ ನಿಮ್ಮ ಇನ್ಕಮ್ ಎಷ್ಟಿದೆ, ಯಾವ ಹೆಡ್ ಅಲ್ಲಿ ಎಷ್ಟೆಷ್ಟಿದೆ ಅಂತ ಹೇಳಿ ಒಂದು ರಿಪೋರ್ಟ್ ಬರುತ್ತೆ. ಆ ಇದು ಒಂದು. ಇದನ್ನ ನೀವು ಡೀಟೇಲ್ ಆಗಿ ಕ್ರಾಸ್ ವೆರಿಫೈ ಮಾಡಬೇಕು ಅಂತ ಹೇಳಿದ್ರೆ ಇದರಲ್ಲಿ ಎರಡನೇ ಇನ್ಫಾರ್ಮೇಶನ್ ಏನಿದೆ, ಆನ್ಯುವಲ್ ಇನ್ಫಾರ್ಮೇಶನ್ ಸ್ಟೇಟ್ಮೆಂಟ್ ಅಂತ ಏನಿದೆ, ಇದನ್ನ ನೀವು ಡೌನ್ಲೋಡ್ ಮಾಡಬೇಕಾಗತ್ತೆ. ಇದನ್ನ ಡೌನ್ಲೋಡ್ ಮಾಡಿದ್ರೆ ನಿಮಗೆ ಅದು ಡೀಟೇಲ್ ಆಗಿ ನಿಮಗೆ ನಿಮ್ಮ ಇನ್ಕಮ್ನ ಎಲ್ಲ ಕಂಪ್ಲೀಟ್ ಅವ್ರ ಹತ್ರ ಏನೇನು ಇನ್ಫಾರ್ಮೇಶನ್ ಇದೆ ಅದನ್ನು ನಿಮಗೆ ಇಲ್ಲಿ ಕಾಣಕ್ ಸಿಗುತ್ತೆ. ಇದರಲ್ಲಿ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ ಇಂಟ್ರೆಸ್ಟ್ ಇನ್ಕಮ್ ಇದೆ ಅಂತ ಹೇಳಿದ್ರೆ ಅದು ಯಾವ ಎಸ್ ಬಿ ಅಕೌಂಟ್ ನಂಬರ್ ಇಂದ ಬಂದಿರುವಂತದ್ದು, ಯಾವ ಬ್ರಾಂಚ್ದು, ಟೈಪ್ ಆಫ್ ಅಕೌಂಟ್, ಈ ರೀತಿ ಎಲ್ಲ ಇನ್ಫಾರ್ಮೇಶನ್ಗಳು ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ಸೊ ಇದೇ ಆದ ನಂತರ ನೀವು ಏನ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮದೇ ಆದಂತಹ ಒಂದು ಕ್ಯಾಲ್ಕುಲೇಷನ್ ಶೀಟ್ ಅನ್ನು ನೀವು ರೆಡಿ ಮಾಡ್ಕೋಬೇಕು. ಅದರಲ್ಲಿ as per A I S, T I S ಮತ್ತೆ ಇನ್ನೊಂದು ಡಾಕ್ಯುಮೆಂಟ್ ಇರುವಂತದ್ದು ಟ್ವೆಂಟಿ ಸಿಕ್ಸ್ ಎ ಎಸ್, ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದರ ಪ್ರಕಾರ ನಿಮ್ಮ ಇನ್ಕಮ್ ಎಷ್ಟು ತೋರಿಸ್ತಾ ಇದೆ ಅಂತ ಹೇಳಿ ನೀವು ಒಂದು ಕ್ಯಾಲ್ಕುಲೇಷನ್ ಶೀಟ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ನಿಮ್ಮ ಎಂಪ್ಲಾಯರ್ ಇಶ್ಯೂ ಮಾಡಿರುವಂತಹ ಫಾರ್ಮ್ ಸಿಕ್ಸ್ಟೀನ್ ಇರ್ಬೋದು ಅಥವಾ ಸಿಕ್ಸ್ಟೀನ್ ಎ ಇರ್ಬೋದು, ಅಥವಾ ನಿಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಎಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇದೆ ಅಥವಾ ಎಫ್ ಡಿ ಇಂಟ್ರೆಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಎಷ್ಟಿದೆ, ಅದನ್ನ ನೀವು ಒಂದು ಶೀಟ್ ನಲ್ಲಿ ಹಾಕೊಂಡು ಇದನ್ನ ಕ್ರಾಸ್ ವೆರಿಫೈ ಮಾಡಿ. ಈ ಎರಡು ಇನ್ಫಾರ್ಮೇಶನ್ಗಳು ಕೂಡ ಮ್ಯಾಚ್ ಆಗಿರಬೇಕು. ಇನ್ ಕೇಸ್ ಮಿಸ್ ಮ್ಯಾಚ್ ಇದ್ರೆ ಇದನ್ನ ಸರಿ ಮಾಡೋದು ಹೇಗೆ ಅಂತ ತಿಳಿದುಕೊಳ್ಳೋದಕ್ಕೆ ನೀವು ಯಾವ್ದಾದ್ರು ಪ್ರೊಫೆಷನಲ್ ಸರ್ವಿಸ್ ತಗೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದ್ರಲ್ಲಿ ತುಂಬಾ ಸ್ವಲ್ಪ ಕಾಂಪ್ಲಿಕೇಶನ್ ಇಶ್ಯೂಸ್ಗಳು ಇದರಲ್ಲಿ ತುಂಬಾ ಇರುತ್ತೆ. ಸೊ ಹಾಗಾಗಿ ನಾನು ನಿಮ್ಗೆ ರೆಕಮೆಂಡ್ ಮಾಡೋದು ಇದಕ್ಕೆ ಪ್ರೊಫೆಷನಲ್ ಸರ್ವಿಸ್ ತಗೊಬೋದು. ನಮ್ಮ ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದಕ್ಕೆ ನೀವು What's up ಮಾಡಬಹುದು. ಮೇಲ್ I D ಕೂಡ ಇದೆ, ಅದಕ್ಕೆ ಮೇಲ್ ಮಾಡ್ಬೋದು. ನಿಮ್ಗೆ ಏನಾದರೂ ಹೆಲ್ಪ್ ಬೇಕಾದ್ರೆ ನಾವು ಅದಕ್ಕೆ ಸಹಾಯ ಮಾಡ್ತೀವಿ. ಇನ್ನೊಂದು ನೋಡ್ಬೇಕಾದಂತಹ ಡಾಕ್ಯುಮೆಂಟ್ ಏನು ಅಂತ ಹೇಳಿದ್ರೆ twenty six A S. Twenty six A S ಅಲ್ಲಿ ನಿಮ್ಗೆ ಏನ್ ಗೊತ್ತಾಗತ್ತೆ ಅಂತ ಹೇಳಿದ್ರೆ ನಿಮ್ಗೆ ಟಿ ಡಿ ಎಸ್ ಎಷ್ಟು ಡಿಡಕ್ಟ್ ಆಗಿದೆ ಅಂತ. ಇದನ್ನ ನೋಡೋದು ಹೇಗೆ ಅಂತ ಹೇಳಿದ್ರೆ ಈ ಫೈಲ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಲ್ಲಿ view form twenty six A S ಅಂತ ಕೊಟ್ರೆ ನಿಮ್ಗೆ ನಿಮ್ಮ ಪ್ಯಾನ್ ಅಲ್ಲಿ ಎಷ್ಟೆಷ್ಟು ಟಿ ಡಿ ಎಸ್ ಡಿಡಕ್ಟ್ ಆಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದರಲ್ಲಿ ಅಸೆಸ್ಮೆಂಟ್ ಇಯರ್ ಸೆಲೆಕ್ಟ್ ಮಾಡಬೇಕು. ಆನಂತರ ಇದನ್ನು ಕೂಡ ಡೌನ್ಲೋಡ್ ಮಾಡ್ಬೋದು, ವ್ಯೂ ಕೂಡ ಮಾಡ್ಬೋದು. ನಿಮಗೆ ಇದರಲ್ಲಿ ಟಿ ಡಿ ಎಸ್ ಎಷ್ಟಾಗಿದೆ ಅಂತ ನಿಮಗೆ ಡೀಟೇಲ್ ಆಗಿ ಇದರಲ್ಲಿ ಗೊತ್ತಾಗುತ್ತೆ. ಇದಾದ ಮೇಲೆ ಎಲ್ಲ ಮ್ಯಾಚ್ ಆಗ್ತಾ ಇದೆ ಅಂತ ತಿಳ್ಕೊಂಡು ನೀವು ನೆಕ್ಸ್ಟ್ ನಿಮ್ಮ I T R return start ಮಾಡ್ಬೋದು.
ಈಗ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಮೊದಲೇದಾಗಿ ಸೆಲೆಕ್ಟ್ ಅಸೆಸ್ಮೆಂಟ್ ಇಯರ್ ಅಂತಿದೆ. ಡೈರೆಕ್ಟ್ ಆಗಿ ಈ ಪೇಜ್ಗೆ ಬರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅಂತ ಹೋಗಿ ಇಲ್ಲಿ ಫೈಲ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅಂತ ಕೊಟ್ಟರೆ ಇದೆ ಕೂಡ ಇದೇ ಪೇಜ್ ಬರುತ್ತೆ. ಇನ್ಕಮ್ ಟ್ಯಾಕ್ಸ್ ಅಸೆಸ್ಮೆಂಟ್ ಇಯರ್ ಏನಿದೆ ಇದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಕರೆಂಟ್ ಇಯರ್ ಇದಕ್ಕೆ ಸದ್ಯಕ್ಕೆ ನಡೀತಾ ಇರುವಂತಹ ಇಯರ್ ಇದು. ಆನಂತರ ಆನ್ಲೈನ್ ಆನ್ಲೈನ್ನಲ್ಲಿ ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಮಾಡಬೇಕು. Start new filing, individual, choose I T R form ಬರುತ್ತೆ. ಈಗ ನಾವು ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂತದ್ದು I T R one. I T R one ಅಂತ ಹೇಳಿದ್ರೆ ಇದರಲ್ಲಿ ಏನೇನ್ ಕವರ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಸ್ಯಾಲರಿ ಇನ್ಕಮ್, ಆನಂತರ ಒಂದು ಹೌಸ್ ಪ್ರಾಪರ್ಟಿ ಇನ್ಕಮ್, ಅದಾದ ಮೇಲೆ ಅದರ್ ಸೋರ್ಸ್ ಇನ್ಕಮ್ ಅಂತ ಹೇಳಿದ್ರೆ interest, dividend, F D interest ಆ ರೀತಿಯಾಗಿರುವಂಥದ್ದು. ಅದಾದ್ಮೇಲೆ long term capital gain up to one point two five lakh ಅಲ್ಲಿ ತನಕ ಇದ್ರೆ ಮಾತ್ರ I T R one ನೀವು ಫೈಲ್ ಮಾಡಬಹುದು. ಆ ಅದಕ್ಕಿಂತ ಬಿಟ್ಟು ಬೇರೆ ಏನಾದರೂ ನಿಮ್ದು ಸೋರ್ಸ್ ಇದೆ ಅಂತ ಹೇಳಿದ್ರೆ ನೀವು ಈ I T R ನಲ್ಲಿ ಫೈಲ್ ಮಾಡೋಕ್ಕಾಗಲ್ಲ, ಅದನ್ನು ಬೇರೆ ರೀತಿ ಫೈಲ್ ಮಾಡಬೇಕಾಗತ್ತೆ. Proceed with I T R one. Okay, let's get started. Taxable income is more than the basic exemption limit, ಅದಕ್ಕೆ ನೀವು ಫೈಲ್ ಮಾಡ್ತಾ ಇರೋದು ಅಂತ ಹೇಳಿ. ನೆಕ್ಸ್ಟ್ ರಿಟರ್ನ್ ಸಮರಿ ಅಂತ ನಿಮಗೆ ಆಲ್ರೆಡಿ ಪ್ರೀಫಿಲ್ಡ್ ಆಗಿರುವಂತಹ ಇಷ್ಟು ಇನ್ಫಾರ್ಮೇಶನ್ಗಳು ಇಲ್ಲಿ ಇರುತ್ತೆ. ಆ ಇದರಲ್ಲಿ ನೀವು ಒನ್ ಬೈ ಒನ್ ಅದರೊಳಗಡೆ ಹೋಗಿ ಕ್ಲಿಕ್ ಮಾಡಿ ಕನ್ಫರ್ಮ್ ಮಾಡಿದ್ರೆ ಇದೆಲ್ಲ ವೆರಿಫೈ ಆಗಿ ಆ ನಂತರ ನೀವು ವೆರಿಫಿಕೇಶನ್ ಮಾಡುವಂಥದ್ದು. ಮೊದಲೇದಾಗಿ ಪರ್ಸನಲ್ ಇನ್ಫಾರ್ಮೇಶನ್, ಇಲ್ಲಿ ನೀವು ಹೋಗಿ ಎಲ್ಲ ಕ್ರಾಸ್ ವೆರಿಫೈ ಮಾಡಿ ನಿಮ್ಗೆ ಯಾವ್ದಾದ್ರು ಚೇಂಜಸ್ ಬೇಕು ಅಂತ ಹೇಳಿದ್ರೆ ನೀವು ಅಲ್ಲಿ ಎಡಿಟ್ ಮಾಡಿ ಚೇಂಜಸ್ ಮಾಡಬಹುದು. ಆ ನಂತರ ನಿಮ್ಮ ರಿಜಿಮ್, ಯಾವ ರಿಜಿಮ್ ನೀವು ಸೆಲೆಕ್ಟ್ ಮಾಡಿದ್ದೀರಾ ಅಂತ, ಇನ್ ಕೇಸ್ ನೀವೇನಾದ್ರೂ ರಿಜಿಮ್ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ. ಬೈ ಡಿಫಾಲ್ಟ್ ನ್ಯೂ ರಿಜಿಮ್ ಬರುತ್ತೆ. ಸೊ ಇನ್ ಕೇಸ್ ಯಾರಿಗಾದ್ರೂ ಓಲ್ಡ್ ರಿಜಿಮ್ ಬೆನಿಫಿಟ್ ಇದೆ ಅಂತ ಹೇಳಿದ್ರೆ ನೀವು ಅದಕ್ಕೆ ಹೋಗ್ಬೋದು. ನ್ಯೂ ರಿಜಿಮ್ ಅಲ್ಲಿ ನಿಮ್ದು ಅಲ್ಲೂ ಕೂಡ ತುಂಬಾ ಟ್ಯಾಕ್ಸ್ ಸೇವ್ ಮಾಡುವಂತಹ ಅವಕಾಶಗಳು ಇದೆ. ಸೊ ಈ ನ್ಯೂ ರಿಜಿಮ್ ಅಲ್ಲಿ ಟ್ಯಾಕ್ಸ್ ಸೇವ್ ಮಾಡುವಂತದ್ದು ಹೇಗೆ, ಇದಕ್ಕೆ ಏನಾದ್ರೂ ಟಿಪ್ಸ್ ಇದೆಯಾ ಅಂತ ಹೇಳಿದ್ರೆ ನಾವು ಒಂದು ಇ ಬುಕ್ ಅನ್ನ ಮಾಡಿದೀವಿ, ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಆ ಬುಕ್ ಅನ್ನ ನೀವು ಪರ್ಚೇಸ್ ಮಾಡಿ ನೀವು ತುಂಬಾ ರೀತಿಯಲ್ಲಿ ನೀವು ಟ್ಯಾಕ್ಸ್ ಐಡಿಯಾಸ್ ಏನಿದೆ ನ್ಯೂ ರಿಜಿಮ್ ಅಲ್ಲಿ ಅನ್ನೋದನ್ನ ನೀವು ತಿಳ್ಕೊಳ್ಬಹುದು.
ಅದೇ ರೀತಿ ಟ್ಯಾಕ್ಸ್ ಪ್ಲಾನ್ ಕೂಡ ಮಾಡ್ಕೋಬಹುದು. ಆನಂತರ ನಿಮ್ಮ ಬ್ಯಾಂಕ್ ಡೀಟೇಲ್ಸ್, ಇನ್ ಕೇಸ್ ನಿಮ್ದು ರಿಫಂಡ್ ಇದೆ ಅಂತ ಹೇಳಿದ್ರೆ ಇದು ಬಹಳ ಇಂಪಾರ್ಟೆಂಟು. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಅನ್ನ, ಸರಿಯಾದ ಬ್ಯಾಂಕ್ ಡೀಟೇಲ್ಸ್ ಅನ್ನ ಅಪ್ಡೇಟ್ ಮಾಡಿ ಆ ನಂತರ ಅದಕ್ಕೆ ನಾಮಿನೇಟ್ ಫಾರ್ ರಿಫಂಡ್ ಅಂತ ಇಲ್ಲಿ ಕೊಡಬೇಕಾಗತ್ತೆ. ಆ ಬೇರೆ ಯಾವ್ದಾದ್ರು ಹೊಸ ಬ್ಯಾಂಕ್ ಅಕೌಂಟ್ ಅಂತ ಹೇಳಿದ್ರೆ ಇಲ್ಲಿ ಆಡ್ ಅನದರ್ ಅಂತ ಕೊಡಬೇಕಾಗತ್ತೆ. ಇದಿಷ್ಟು ಆದ್ಮೇಲೆ ಇದನ್ನ ಕನ್ಫರ್ಮ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಕನ್ಫರ್ಮ್ಡ್ ಅಂತ ಬಂತು. ಇದೇ ರೀತಿ ಎಲ್ಲ ರೀತಿ ಎಲ್ಲ ಇಲ್ಲಿ ಹೆಡ್ಡಿಂಗ್ಸು ಕೂಡ ಕನ್ಫರ್ಮ್ ಅಂತ ಬರಬೇಕಾಗತ್ತೆ. ನೆಕ್ಸ್ಟ್ ಗ್ರಾಸ್ ಟೋಟಲ್ ಇನ್ಕಮ್, ಇದರಲ್ಲೂ ಕೂಡ ಅಷ್ಟೇ, ನಾವು ಮೊದಲೇ ನೋಡಿದ ಹಾಗೆ ಟ್ವೆಂಟಿ ಸಿಕ್ಸ್ ಎ ಎಸ್ ಅಲ್ಲಿ ಅಥವಾ ಇದರಲ್ಲಿ ಏನ್ ಪ್ರಿಫಿಲ್ ಡೇಟಾ ಇದೆ, ಸೊ ಅದರ ಬೇಸಿಸ್ ಆಗಿ ಆಟೋಮೆಟಿಕ್ಲಿ ಇಲ್ಲಿ ನಂಬರ್ ಬಂದಿರುತ್ತೆ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ನಂಬರ್ ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಇಲ್ಲಿ ಎಡಿಟ್ ಅಂತ ಆಪ್ಷನ್ ಹೋಗಿ ನೀವು ಅದನ್ನ ಚೇಂಜ್ ಮಾಡಬಹುದು. ಸ್ಯಾಲರಿ ಇನ್ಕಮ್, ಆನಂತರ house property income. House property income ಅಲ್ಲಿ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಆನ್ ಲೋನ್ ಇದೆ ಅಂತ ಹೇಳಿದ್ರೆ ನೀವು ಇನ್ನೊಂದು ಕೆಟಗರಿ ಇದೆ, ಅಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ. ಇಲ್ಲಿ just type of house property, self occupied ಅಥವಾ let out. Self occupied ಅಂತ ಹೇಳಿದ್ರೆ ನೀವು ಇಲ್ಲಿ ಏನು ಅಪ್ಡೇಟ್ ಮಾಡೋಕ್ಕಿಲ್ಲ. ಇನ್ ಕೇಸ್ let out ಅಂತ ಹೇಳಿದ್ರೆ ಇಲ್ಲಿ ರೆಂಟ್ ಎಷ್ಟು ಬಂದಿದೆ ಅಂತ ಹೇಳಿ ಅದನ್ನ ಇಲ್ಲಿ ಅಪ್ಡೇಟ್ ಮಾಡಿ ಸೇವ್ ಅಂತ ಕೊಡೋಕೆ. ಅದಾದ್ಮೇಲೆ ನಿಮ್ಗೆ ನೆಕ್ಸ್ಟ್ ಬರುವಂತದ್ದು ಇಂಟ್ರೆಸ್ಟ್ ಆನ್ ಬಾರೋಡ್ ಕ್ಯಾಪಿಟಲ್. ನಿಮ್ಮ ಹೌಸ್ ಪ್ರಾಪರ್ಟಿ ಇಂಟ್ರೆಸ್ಟ್ ಏನಾದರೂ ಇದ್ರೆ ನೀವು ಅದನ್ನ ಇಲ್ಲಿ ಎಲ್ಲ ಇನ್ಫಾರ್ಮೇಶನ್ನು ಇಲ್ಲಿ ಎಂಟರ್ ಮಾಡಿ ಆನಂತರ ಸೇವ್ ಕೊಡಬೇಕಾಗತ್ತೆ. ಇದರಲ್ಲಿ ನಿಮಗೆ ಇದು ಬಹಳ ಇಂಪಾರ್ಟೆಂಟು. ಇದರಲ್ಲಿ ಲೋನ್ ಟೇಕನ್ ಫ್ರಮ್ ಯಾವ ಬ್ಯಾಂಕು, ಅದರ ಅಕೌಂಟ್ ನಂಬರ್ ಯಾವುದು, ಸ್ಯಾಂಕ್ಷನ್ ಡೇಟ್ ಯಾವುದು, ಟೋಟಲ್ ಅಮೌಂಟ್ ಆಫ್ ಲೋನ್ ಎಷ್ಟು, ಇಂಟ್ರೆಸ್ಟ್ ಎಷ್ಟು, ಸೊ ಎಲ್ಲವನ್ನ ಕೂಡ ನೀವು ಇಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ ನೆಕ್ಸ್ಟ್ ಬರುವಂಥದ್ದು ಇನ್ಕಮ್ ಫ್ರಮ್ ಅದರ್ ಸೋರ್ಸ್. ಅದರಲ್ಲಿ ಇಂಟ್ರೆಸ್ಟ್ ಇನ್ಕಮ್ ಪ್ರಿಫಿಲ್ಡ್ ಆಗಿ ಮೊದಲೇ ಬಂದಿದೆ. ಇದು ಬಿಟ್ಟು ಬೇರೆ ಏನಾದರೂ ಇನ್ಕಮ್ ಇದೆ ಅಂತ ಹೇಳಿದ್ರೆ ನೀವು ಆ್ಯಡ್ ಅನದರ್ ಅಂತ ಕ್ಲಿಕ್ ಮಾಡಿ ಇದರಲ್ಲಿ ನೀವು ಯಾವುದು ಅಂತ ಸೆಲೆಕ್ಟ್ ಮಾಡಿ ಅಮೌಂಟ್ ಅನ್ನ ನೀವು ಅಪ್ಡೇಟ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ಡಿವಿಡೆಂಡ್ ಇದೆ ಅಥವಾ ಏನಾದ್ರು ಇದ್ರೆ ನೀವು ಅಮೌಂಟ್ ಎಷ್ಟಿದೆ, ಎಷ್ಟು ಬಂದಿದೆ ಅಂತ ಹೇಳಿ ನೀವು ಇದನ್ನ ಅಪ್ಡೇಟ್ ಮಾಡಿ ಇಲ್ಲಿ ಸೇವ್ ಅಂತ ಕೊಡಬೇಕಾಗತ್ತೆ. ಅದಾದ್ಮೇಲೆ ನಿಮ್ಗೆ ನೆಕ್ಸ್ಟ್ ಬರುವಂತದ್ದು long term capital gain. Long term capital gain ಅಲ್ಲಿ ನಿಮ್ಗೆ ಒನ್ ಒನ್ ಟೂ ಎ section ಅಲ್ಲಿ ಬರುವಂತದ್ದು ಯಾವ್ದಾದ್ರು ಇದ್ರೆ, ಅಂದ್ರೆ ಶೇರ್ಸ್ ಶೇರ್ಸ್ ಅಥವಾ ಮ್ಯೂಚುವಲ್ ಫಂಡ್ ಲಿಸ್ಟೆಡ್ ಆಗಿರುವಂತದ್ದು ಸೇಲ್ ಮಾಡಿದ್ರೆ ನೀವು ಇದನ್ನ ಇಲ್ಲಿ ಅಪ್ಡೇಟ್ ಮಾಡಬೇಕು. ಟೋಟಲ್ ಸೇಲ್ ಕನ್ಸಿಡರೇಷನ್ ಎಷ್ಟಾಗಿದೆ, ಕಾಸ್ಟ್ ಆಫ್ ಎಕ್ವಿಸಿಷನ್ ಎಷ್ಟು, ಅದಾದ್ಮೇಲೆ ನಿಮ್ಮ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಇಲ್ಲಿ ಆಟೋಮೆಟಿಕ್ಲಿ ಕ್ಯಾಲ್ಕುಲೇಟ್ ಆಗುತ್ತೆ. ನೆನಪಿರ್ಲಿ, I T R form one ಅಲ್ಲಿ ನೀವು ಒನ್ ಲ್ಯಾಕ್ ಟ್ವೆಂಟಿ ಫೈವ್ ತನಕ ಮಾತ್ರ ನೀವು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅನ್ನ ತೋರ್ಸೋಕ್ಕಾಗುತ್ತೆ. ಅದಾದ ನಂತರ ಕನ್ಫರ್ಮ್ ಮಾಡಿ. ಸೊ ಇಷ್ಟು ಕನ್ಫರ್ಮ್ ಮಾಡಾದ್ಮೇಲೆ ನಿಮಗೆ ಟೋಟಲ್ ಡಿಡಕ್ಷನ್ಸ್ ಇನ್ನೇನಾದ್ರು ಇದೆಯಾ? ನಾನು ಮೊದಲೇ ಹೇಳಿದಾಗೆ ನ್ಯೂ ರಿಜಿಮಲ್ಲಿ ಕೂಡ ಕೆಲವೊಂದು ನಿಮಗೆ ಟ್ಯಾಕ್ಸ್ ಸೇವಿಂಗ್ ಡಿಡಕ್ಷನ್ಸ್ಗಳು ಕೂಡ ಇದೆ. ಸೊ ಅದಾದ್ಮೇಲೆ ಅದನ್ನ ಯಾವ್ದಾದ್ರು ಇದ್ರೆ ಚೆಕ್ ಮಾಡಿ ಕನ್ಫರ್ಮ್ ಮಾಡಿ. ಅದಾದ್ಮೇಲೆ ಬರುವಂತದ್ದು ಟ್ಯಾಕ್ಸ್ ಪೇಡ್. ನಿಮಗೆ ಟ್ಯಾಕ್ಸ್ ಪೇಡ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ ನಿಮ್ಮ ಎಂಪ್ಲಾಯರ್ ಆಗಿರ್ಬೋದು ಅಥವಾ ನಿಮಗೆ ಬ್ಯಾಂಕ್ನವರಾಗಿರ್ಬೋದು ಏನಾದ್ರು ಟಿ ಡಿ ಎಸ್ ಮಾಡಿದ್ರೆ ಆ ಟಿ ಡಿ ಎಸ್ ಇನ್ಫಾರ್ಮೇಶನ್ ಎಲ್ಲ ಇಲ್ಲಿ ಬರುತ್ತೆ.
ಆಟೋಮೆಟಿಕ್ಲಿ ಇದು ಬರುವಂಥದ್ದು. ಸೊ ಇದು ಬಿಟ್ಟು ಇನ್ನೇನಾದರೂ ಇದ್ರೆ ನೀವು ಇಲ್ಲಿ ಮ್ಯಾನ್ಯುವಲ್ ಆಗಿ ಆ್ಯಡ್ ಮಾಡಬಹುದು. ಅದಾದ್ಮೇಲೆ ಅದೇ ರೀತಿ ಅಡ್ವಾನ್ಸ್ ಟ್ಯಾಕ್ಸ್ ಏನಾದ್ರು ಪೇ ಮಾಡಿದ್ರೆ ಅದು ಕೂಡ ಇಲ್ಲಿ ಆಟೋಮೆಟಿಕ್ಲಿ ಬರುತ್ತೆ. ಅದಾದ್ಮೇಲೆ ನಿಮ್ದು ಸೆಲ್ಫ್ ಟ್ಯಾಕ್ಸ್ ನೀವೇನಾದ್ರು ಪೇ ಮಾಡಿದ್ರೆ ಅದು ಕೂಡ ಇಲ್ಲಿ ನೀವು ಬರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಮ್ಯಾನ್ಯುವಲ್ ಆಗಿ ಅಪ್ಡೇಟ್ ಮಾಡಬಹುದು. ಟೋಟಲ್ ಟ್ಯಾಕ್ಸ್ ಪೇಡ್ ಇಷ್ಟು ಅಂತ ಅದು ತೋರಿಸುತ್ತೆ. ಇದನ್ನ ಕನ್ಫರ್ಮ್ ಮಾಡಿ. ಆನಂತರ ಓವರ್ ಆಲ್ ಆಗಿ ನಿಮ್ಮ ಟ್ಯಾಕ್ಸ್ ಲಯಬಿಲಿಟಿ ಎಷ್ಟಿದೆ ಅಂತ ಹೇಳಿ ಒಂದು ಕಂಪ್ಯೂಟೇಷನ್ ಆಫ್ ಇನ್ಕಮ್ ಅಂತ ಒಂದು ಶೀಟ್ ಬರುತ್ತೆ. ಅದಾದ್ಮೇಲೆ ಟ್ಯಾಕ್ಸ್ ಮತ್ತೆ ಸೆಸ್ ಎಷ್ಟೆಷ್ಟಿದೆ ಅಂತ ಹೇಳಿ ನಿಮ್ಮ ಟೋಟಲ್ ಲಯಬಿಲಿಟಿ ಎಷ್ಟು ಅಂತ ಇಲ್ಲಿ ಡಿಟರ್ಮೈನ್ ಆಗುತ್ತೆ. ಅದಾದ್ಮೇಲೆ ಏನಾದ್ರೂ ನೀವು advance tax on time pay ಮಾಡಿಲ್ಲ ಅಂತ ಹೇಳಿದ್ರೆ ಇಂಟ್ರೆಸ್ಟ್ ಕೂಡ ಇಲ್ಲಿ ಬರುತ್ತೆ. ಅದೆಲ್ಲ ಸೇರಿ ನಿಮ್ಮ ಟೋಟಲ್ ಲಯಬಿಲಿಟಿ ಎಲ್ಲ ಟ್ಯಾಕ್ಸು, ಫೀ, ಇಂಟ್ರೆಸ್ಟ್ ಎಲ್ಲ ಸೇರಿ ನಿಮ್ಮ ಲಯಬಿಲಿಟಿ ಎಷ್ಟು ಅಂತ ಹೇಳಿ ಇಲ್ಲಿ ಬರುತ್ತೆ. ಇದನ್ನ ನೀವು ಕನ್ಫರ್ಮ್ ಮಾಡಬೇಕಾಗುತ್ತೆ. ಇದಿಷ್ಟು ಆದ ನಂತರ ನೀವು ಪ್ರೊಸೀಡ್ ಟು ವೆರಿಫಿಕೇಶನ್ ಅಂತ ಕೊಟ್ರೆ ಇನ್ನೊಂದ್ಸರಿ ಸಮರಿ ಬರುತ್ತೆ ಕಂಪ್ಲೀಟ್ ಆಗಿ. ಕ್ಯಾಲ್ಕುಲೇಷನ್ ಆಫ್ ಟ್ಯಾಕ್ಸ್ ಪೇಬಲ್ ಎಷ್ಟು, ನೀವೆಷ್ಟು ಟ್ಯಾಕ್ಸ್ ಪೇ ಮಾಡಿದೀರಾ ಎಲ್ಲ ಬರುತ್ತೆ. ಸೊ ನೆಟ್ ಎಫೆಕ್ಟ್ ಏನು, ಇಲ್ಲಿ ನಿಮಗೆ ಈ ಕೇಸ್ನಲ್ಲಿ ರಿಫಂಡ್ ಇದೆ, ಸೊ ಇಲ್ಲಿ ರಿಫಂಡ್ ಬಂದಿದೆ. ಇನ್ ಕೇಸ್ ನಿಮಗೆ ಪೇಬಲ್ ಬಂತು ಅಂತ ಹೇಳಿದ್ರೆ, ಅಂದ್ರೆ ಟ್ಯಾಕ್ಸ್ ಲಯಬಿಲಿಟಿ ಜಾಸ್ತಿ ಇದೆ ಅಂತ, ಪೇ ಪೇಡ್ಗಿಂತ ಜಾಸ್ತಿ ಇದೆ ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಪೇಮೆಂಟ್ ಆಪ್ಷನ್ ಬರುತ್ತೆ. ಸೊ ನೀವು ಅಲ್ಲಿ ಪೇಮೆಂಟ್ ಮಾಡಬಹುದು. ನಿಮ್ಮ ಬ್ಯಾಂಕ್ ಥ್ರೂ ನೆಟ್ ಬ್ಯಾಂಕ್ ಅಥವಾ ಇದರಲ್ಲಿ ಕಾರ್ಡಲ್ಲಿ ನೀವು ಪೇಮೆಂಟ್ ಅನ್ನ ಮಾಡಬಹುದು. ಪೇಮೆಂಟ್ ಮಾಡಾದ್ಮೇಲೆ ವಾಪಸ್ ಮತ್ತೆ ಇದೇ ಪೇಜ್ಗೆ ಬರ್ತೀರಾ. ಸೊ ಅಲ್ಲಿ ನಿಮಗೆ ವಾಪಸ್ಸು ಟ್ಯಾಕ್ಸ್ ಪೇಡಲ್ಲಿ ಅಮೌಂಟ್ ರಿಫ್ಲೆಕ್ಟ್ ಆಗುತ್ತೆ. ಅದಾದ ನಂತರ ನೀವು preview and submit your return ಅಂತ ಕೊಡ್ಬೋದು. ಇಲ್ಲಿ ನಿಮ್ಮ ಹೆಸರು, ಪ್ಲೇಸ್ ಅದನ್ನೆಲ್ಲ ಹಾಕಾದ್ಮೇಲೆ ನೀವು ಪ್ರೊಸೀಡ್ ಟು ವ್ಯಾಲಿಡೇಷನ್ ಅಂತ ಕೊಟ್ರೆ ಏನಾರು ಎರರ್ ಇದ್ರೆ ಈ ರೀತಿ ಇಲ್ಲಿ ತೋರಿಸುತ್ತೆ. ನೋಡಿ, ಇಲ್ಲಿ ಎರರ್ ಬಂದಿದೆ. ಸೊ ಅದಕ್ಕೆ ಹೋಗಿ ವಾಪಸ್ಸು ನೀವು ಇದನ್ನ ಇಲ್ಲಿ ಇಲ್ಲಿ ಝೀರೋ ಅಂತಿದ್ರೆ ಅದನ್ನ ತಗೊಳ್ತಾ ಇಲ್ಲ, ಅದು ನಾವು ಡಿಲೀಟ್ ಮಾಡಬೇಕಾಗುತ್ತೆ. Delete, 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 delete. ನಾನು ಮತ್ತೊಂದ್ಸರಿ ಸೇವ್ ಕೊಟ್ಟು ಈಗ ಮತ್ತೆ ಕನ್ಫರ್ಮ್ ಕೊಟ್ಟು ಪ್ರೊಸೀಡ್ ಫಾರ್ ವೆರಿಫಿಕೇಶನ್ ಅಂತ ಕೊಡ್ತಿದ್ದೀನಿ. Preview and submit your return ಅಂತ ಕೊಟ್ಟರೆ ಮತ್ತೊಂದು ಸರಿ ನಾನು ವ್ಯಾಲಿಡೇಷನ್ ಮಾಡ್ತಾ ಇದ್ದೀನಿ. ಈಗ ವ್ಯಾಲಿಡೇಷನ್ ಸಕ್ಸಸ್ಫುಲ್ ಅಂತ ಬಂತು. ಸೊ ಯಾವ್ದಾದ್ರೂ ನಿಮ್ಮ ಇನ್ಫಾರ್ಮೇಶನ್ ತಪ್ಪಿದ್ರೆ ಈ ರೀತಿ ವ್ಯಾಲಿಡೇಟ್ ಆಗಲ್ಲ, ಅಥವಾ ಫಾರ್ಮ್ಯಾಟ್ ಇರ್ಬೋದು, ಯಾವುದೇ ರೀತಿ ಇರ್ಬೋದು, ಏನಾದ್ರೂ ತಪ್ಪಿದ್ರೆ ಈ ರೀತಿ ವ್ಯಾಲಿಡೇಷನ್ ಆಗಲ್ಲ. ಅದಾದ ನಂತರ ವ್ಯಾಲಿಡೇಷನ್ ಸಕ್ಸಸ್ಫುಲ್ ಬಂದಾದ್ಮೇಲೆ ಪ್ರಿವ್ಯೂ ಮಾಡಿ ಇನ್ನೊಂದ್ಸರಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಎಲ್ಲ ಅಪ್ಡೇಟ್ ಏನಾಗಿದೆ ಅದೆಲ್ಲ ನೋಡ್ಕೊಳ್ಳಿ. ಆನಂತರ ಪ್ರೊಸೀಡ್ ಟು ವ್ಯಾಲಿಡೇಷನ್ ಅಂತ ಕೊಟ್ರೆ ಅಪ್ಲೋಡ್ ಲೆವೆಲ್ ವ್ಯಾಲಿಡೇಷನ್ ಅಂತ ಬರುತ್ತೆ. ಅದು ಸಕ್ಸಸ್ಫುಲ್ ಆದ್ಮೇಲೆ ನೀವು ಪ್ರೊಸೀಡ್ ಟು ವೆರಿಫಿಕೇಶನ್ ಕೊಡ್ಬೋದು. ಇದರಲ್ಲಿ ಆಪ್ಷನ್ಸ್ಗಳಿದೆ, ಬಟ್ ನಾನು ನಿಮಗೆ ಹೇಳೋದು ಇ ವೆರಿಫೈ ನೋ ಅಂತ ಏನು ಆಪ್ಷನ್ ಇದೆ, ಇದ್ರ ಮೂಲಕ ನಿಮ್ಗೆ ಇಮಿಡಿಯೇಟ್ ಆಗಿ ಆಧಾರಲ್ಲಿ ಇ ವೆರಿಫೈ ಆಗೋಗುತ್ತೆ. ಸೊ ಇದನ್ನೇ ಪ್ರಿಫರ್ ಮಾಡಿ ಇ ವೆರಿಫೈ ಅಂತ ಹೇಳಿ. ಆನಂತರ I would like to verify using O T P on mobile number registered with Aadhaar. ನಿಮಗೆ ಆಧಾರ್ ನಂಬರ್ ಲಿಂಕ್ ಆಗಿರುವಂತಹ ಫೋನ್ ನಂಬರ್ ಏನಿದೆ ಅದಕ್ಕೆ ಒ ಟಿ ಪಿ ಬರುತ್ತೆ. ಸೊ ಅದ್ರ ಮೂಲಕ ನೀವು ಇದನ್ನ ಇ ವೆರಿಫೈ ಮಾಡ್ಬೋದು. ಕಂಟಿನ್ಯೂ ಮಾಡಿ, I agree ಅಂತ ಕೊಡಿ, ಜನರೇಟ್ ಆಧಾರ್ ಒ ಟಿ ಪಿ ಅಂತ ಕೊಡಿ. ಈಗ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ನೀವು ಎಂಟರ್ ಮಾಡಿದ್ಮೇಲೆ ವ್ಯಾಲಿಡೇಟ್ ಅಂತ ಕೊಟ್ರೆ ನಿಮ್ಮ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಆಗುತ್ತೆ. ಫೈಲಿಂಗ್ ಎಕ್ನಾಲೆಜ್ಮೆಂಟ್ ನಿಮ್ಮ ಮೇಲ್ಗೆ ಮತ್ತೆ ನಿಮ್ಮ ಫೋನ್ ನಂಬರ್ಗೂ ಕೂಡ ಬರುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅನ್ನ ಸುಲಭವಾಗಿ ಯಾವುದೇ ತಪ್ಪಿಲ್ಲದೆ ಆರಾಮಾಗಿ ಮಾಡ್ಬೋದು. ನಿಮಗೆ ಏನಾದರೂ ಇದರಲ್ಲಿ ಡೌಟ್ ಬಂತು ಅಂತ ಹೇಳಿದ್ರೆ, ಯಾವ್ದಾದ್ರು ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ನಿಮಗೆ ಈ ರೀತಿಯ ಏನಾದರೂ ಇನ್ಕಮ್ ಟ್ಯಾಕ್ಸ್ ಏನಾದರೂ ಹೆಲ್ಪ್ ಬೇಕು, ಫೈಲಿಂಗ್ ಸರ್ವಿಸ್ ಬೇಕು ಅಥವಾ ಹೆಲ್ಪ್ ಬೇಕು ಅಂತ ಹೇಳಿದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ ಏನಿದೆ ಅದಕ್ಕೆ What's up ಮಾಡಿ. ಮೇಲ್ I D ಇದೆ, ಅದಕ್ಕೆ ಮೇಲ್ ಮಾಡಿ. ಆ ಇದು ಬಿಟ್ಟು ನಿಮಗೆ ಟ್ಯಾಕ್ಸ್ ಸೇವಿಂಗ್ ಹೇಗ್ ಮಾಡ್ಬೋದು, ನ್ಯೂ ರಿಜಿಮಲ್ಲಿ ಕೂಡ ಆಪ್ಷನ್ ಇದೆಯಾ ಏನಾದರೂ ಅಂತ ಪ್ಲಾನ್ ಬೇಕು ಅಂತ ಹೇಳಿದ್ರೆ ನಿಮ್ಗೆ ಕೆಳಗಡೆ ಒಂದು ಇ ಬುಕ್ ಒಂದು ಲಿಂಕ್ ಕೊಟ್ಟಿದ್ದೀವಿ. ಆ ಇ ಬುಕ್ ಅನ್ನ ಪರ್ಚೇಸ್ ಮಾಡಿದ್ರೆ ನೀವು ನ್ಯೂ ರಿಜಿಮಲ್ಲಿ ಹೇಗೆ ಟ್ಯಾಕ್ಸ್ ಸೇವ್ ಮಾಡ್ಬೋದು ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಅದರಲ್ಲಿ ಇದೆ, ನೀವು ಯೂಸ್ ಮಾಡ್ಕೊಬೋದು. ಧನ್ಯವಾದಗಳು.